ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಮಸ್ಕಾರ. ಇವತ್ತಿನ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇವತ್ತಿನ ಮಾರ್ನಿಂಗ್ ಲಾಗ್ಸ್ ಏನಂದರೆ, ಇವತ್ತಿನ ಲಾಗ್ಸ್ ಏನಪ್ಪ ಅಂದರೆ, ಶನಿವಾರ ಇವತ್ತು. ಬೆಳಗ್ಗೆನೇ ಆಲ್ಮೋಸ್ಟ್ ನಮ್ಮ ಮನೆಯವರು 5:30ಗೆಲ್ಲ ಎದ್ಬಿಟ್ಟು ಮನೆ ಕೆಲಸ ಎಲ್ಲ ಮಾಡಿಕೊಂಡು, ಪೂಜೆಗೋಸ್ಕರ ಎಲ್ಲ ಸಿದ್ಧತೆ ಮಾಡಿಕೊಂಡು ರಂಗೋಲಿ ಹಾಕಿದ್ದಾರೆ. ನೋಡಿ, ಎಷ್ಟು ಚೆನ್ನಾಗಿದೆ ರಂಗೋಲಿ, ಹೇಗಿದೆ ಅಂತೇಳಿ ನಿಮ್ಮ ಕಾಮೆಂಟ್ ಬಾಕ್ಸಲ್ಲಿ ನಮ್ಗೆ ಕಾಮೆಂಟ್ ಮಾಡಿ. ಬೆಳಗ್ಗೆನೇ ನಮ್ಮ ಮನೆಯವ್ರು ಎದ್ಬಿಟ್ಟು ಅಲ್ಲೇ ಪೂಜೆ ಎಲ್ಲ ಮಾಡಿದ್ದಾರೆ. ನಾನೀಗ ಹೋಗಿ ಸ್ನಾನ ಮಾಡ್ಕೊಂಬಂದು ನಾನು ಪೂಜೆ ಮಾಡ್ಕೊಂಡು ಇವಾಗ ಒಟ್ಟಿಗೆ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ. ಹೋಗಿ ಬಂದು ಈಗ ಕೆಲ್ಸಕ್ಕೆ ಹೋಗಬೇಕು, ಟೈಮ್ ಆಗುತ್ತೆ, ಟಿಫನ್ ರೆಡಿ ಮಾಡಬೇಕು. ದೇವಸ್ಥಾನಕ್ಕೆ ಹೋಗಿ ಬರಬೇಕು, ಹೋಗಿ ಬಂದು ಟಿಫನಿಗೆ ರೆಡಿ ಮಾಡ್ತೀವಿ. ಫ್ರೆಂಡ್ಸ್, ಇವತ್ತು ಒಂದು ಮಿಸ್ಟೇಕ್ ಮಾಡಿದ್ದೀನಿ. ಏನಪ್ಪ ಅಂದರೆ, ಬೆಳಿಗ್ಗೆ ಮಾರ್ನಿಂಗ್ ಅಷ್ಟೊತ್ತಿಗೆ ಎದ್ಬಿಟ್ಟು ಹೂವು ತರೋಣ ಅಂತ ಹೋದೆ. ಹೂವು ತಗೊಂಡೆ, ಒಂದು ಅರ್ಧ ಕೆಜಿ ಹೂವು ತಗೊಂಡೆ, ಬಿಡಿ ಹೂವು, ಒಂದು ಮೊಳ ಮಲ್ಲಿಗೆ ಹೂವು ತಗೊಂಡೆ. ಬಟ್ ಅವರು ಸಪ್ರೇಟ್ ಸಪ್ರೇಟ್ ಕವರಿಗೆ ಹಾಕಿದ್ರು. ನಾನು ದುಡ್ಡು ಕೊಟ್ಟು ಇಸ್ಕೊಂಡೆ, ಚೇಂಜ್ ಇಸ್ಕೊಂಡು ಬರೀ ಬಿಡಿ ಹೂವು ಮಾತ್ರ ತೊಗೊಂಬಂದಿದ್ದೀನಿ, ಮಲ್ಲಿಗೆ ಹೂವು ಅಲ್ಲೇ ಬಿಟ್ಟು ಬಂದಿದ್ದೀನಿ. ಮನೆಗೆ ಬಂದು ನನಗೂ ನೋಡಿಲ್ಲ. ಮನೆಗೆ ಬಂದೆ, ನಮ್ಮ ಮನೆಯವರು ಹೊರಗಡೆ ಏನೋ ಕೆಲಸ ಮಾಡ್ತಾಯಿದ್ರು, ಅವ್ರಿಗೂ ಇನ್ನೂ ಹೇಳಿಲ್ಲ. ನಾನು ಈ ನೋಡಿದ್ದು ಇದು ಮಾಡಿದೆ. ಹಂಗಾಗಿ ಇವಾಗ ಅವಳು ಏನು ಹೇಳ್ತಾಳಂತ ಕಾಮೆಂಟ್ ಬಾಕ್ಸಲ್ಲಿ ನೋಡಿದ ಮೇಲೆ ಗೊತ್ತಾಗುತ್ತೆ. ಅವಳಿಗೆ ಗೊತ್ತಿಲ್ಲ, ವೀಡಿಯೋ ನೋಡಿದ ಮೇಲೆ ಮೇ ಬಿ ಕೇಳ್ತಾಳೆ. ಇವಾಗ ಪೂಜೆ ಕಟ್ ಮಾಡಿ ಹೇಳ್ತೀನಿ. ಬೆಳಿಗ್ಗೆ ನಾವು ಬೇಗ ಕೆಲ್ಸಕ್ಕೆ ಹೋಗೋದ್ರಿಂದ ಬೆಳಿಗ್ಗೆ ನಾನಾಗಲಿ ಇಲ್ಲ ನಮ್ಮ ಮನೆಯವರಾಗಲಿ ಯಾರಾದರೂ ಒಬ್ಬರು ಪೂಜೆ ಮಾಡ್ತೀವಿ. ಮತ್ತು ಬೆಳಿಗ್ಗೆ ಆಗಿಲ್ಲ ಅಂದರೆ ಸಂಜೆ ಬಂದು ಪೂಜೆ ಮಾಡ್ತೀವಿ. ನನಗೂ ನಾನು ಮದುವೆಕ್ಕಿಂತ ಮುಂಚೆ ನನಗೆ ಈ ಥರ ದೇವ್ರದ್ದು ಭಕ್ತಿ, ಆ ಥರ ನಾನು ದೇವಸ್ಥಾನಕ್ಕೆ ಹೋಗಬೇಕು, ಆ ಥರ ಏನು ನನ್ನ ಮೈಂಡಲ್ಲಿ ಇರಲಿಲ್ಲ. ಮದುವೆ ಆದಮೇಲೆ ನನಗೂ ನನ್ನ ಮಗ ಹುಟ್ಟಿದ ಮೇಲೆ ಆ ದೇವ್ರದ್ದು ಏನು ಅನ್ನೋದು ನನ್ನ ಇದಕ್ಕೆ ಬಂದು ಮೈಂಡಿಗೆ ಬಂದಿದೆ. ಬಟ್ ಅದು ದೇವ್ರದ್ದು ಏನಂತೇಳಿ ನಾನು ನೆಕ್ಸ್ಟು ಇದರಲ್ಲಿ ಹೇಳ್ತೀನಿ ನಿಮಗೆ. ದೇವ್ರ ಶಕ್ತಿ ಏನು, ದೇವ್ರ ಮಹಿಮೆ ಏನು ಅಂಥೇಳಿ ನನ್ನ ಮಗ ಹುಟ್ಟೋ ಟೈಮಲ್ಲಿ ನನಗೆ ಅರಿವಿಗೆ ಬಂದಿದ್ದು ಅವಾಗ. ಯಾಕಂದರೆ ನಾನು ಮದುವೆಕ್ಕಿಂತ ಮುಂಚೆ ಈ ಥರ ಎಲ್ಲ ನಾನು ದೇವರು ಅಂದರೆ ನಮಗೇನು ಅಷ್ಟೊಂದು ಇದೇ ಇರಲಿಲ್ಲ. ಆವಾಗ ನನ್ನ ಮಗ ಹುಟ್ಟೋ ಟೈಮಲ್ಲಿ ನನಗೆ ಏನಂತೇಳಿ ಅದ್ರದ್ದು ಅರಿವಿಗೆ ಬಂದಿದ್ದು. ಹಾಗಾಗಿ ನಾನು ಏನು ಹೇಳ್ತೀನಿ ಅಂದರೆ, ಯಾವುದೇ ಕಾರಣಕ್ಕೂ ಯಾವುದೇ ದಿವಸ ಆಗಲಿ, ಯಾವುದೇ ವಾರ ಆಗಲಿ, ಯಾವುದೇ ಇದಾಗಲಿ, ದೇವರಿಗೆ ಒಂದು ದೀಪ ಹಚ್ಚಿ ಒಂದು ಊದಿನ ಕಡ್ಡಿ ಹಚ್ಚೋದ್ರಿಂದ ಏನೂ ಇದಾಗಲ್ಲ. ಯಾಕಂದರೆ ನಮ್ಮ ಒಳ್ಳೆಯದಕ್ಕೇ ಅದು. ದೇವ್ರು ಯಾವತ್ತಿದ್ರೂ ನಮ್ಮನ್ನು ಕಾಪಾಡ್ತಾನೆ, ನಮ್ಮನ್ನು ಜೊತೆಗಿದ್ದಾನೆ ಅನ್ನೋ ಒಂದು ನಂಬಿಕೆಯಿಂದ ನಾವು ಮಾಡಲೇಬೇಕಾಗುತ್ತೆ. ಕಾಣಲಿಲ್ಲ ಅಂದರೂ ನಾವು ನೋಡ್ತೀವಲ್ಲ ದಿವಸ ನಮ್ಮ ಓಡಾಟದಲ್ಲಿ, ನಮ್ಮ ಕೆಲಸದಲ್ಲೇ ನಾವು ದೇವ್ರನ್ನ ಹುಡುಕ್ತೀವಿ. ನಮಗೇನೇ ಕಷ್ಟ ಆಗಲಿ, ಸುಖ ಆಗಲಿ, ಒಂದು ಏನೇ ಬಂದ್ರೂ ನಾವು ದೇವರಲ್ಲೇ, ನಾವು ಎಲ್ಲನೂ ದೇವ್ರ ಹತ್ರನೇ ಇದು ಮಾಡ್ಕೋಬೇಕು.
ಈಗ ಪೂಜೆ ಎಲ್ಲ ಮುಗ್ದಿದೆ. ಈಗ ಬಿಸಿಲು ಚೆನ್ನಾಗಿದೆ ಇವತ್ತು. ಹಂಗಾಗಿ ನಮ್ಮ ಮನೆಯವರು ಎಲ್ಲ ಬೆಳಗ್ಗೆನೇ ಬೆಡ್ಶೀಟು ಎಲ್ಲ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ಟು ನೀಟಾಗಿ ಒಣಗಾಕಿದ್ದಾರೆ. ಈಗ ಇನ್ನೇನು ಅವರು ನನ್ನ ಮಗನೂ ರೆಡಿ ಆಗ್ತಾ ಇದ್ದಾನೆ, ಅವರು ರೆಡಿ ಆಗ್ತಾರೆ. ರೆಡಿ ಆಗಿಬಿಟ್ಟು ನಾನು ಎಲ್ಲ ನಮ್ಮ ಮನೆಯವರು, ನನ್ನ ಮಗ ದೇವಸ್ಥಾನಕ್ಕೆ ಹೋಗಿ ಅರ್ಚನೆ ಮಾಡಿಸ್ಕೊಂಡು, ಯಾಕಂದರೆ ಟೈಮ್ ಇಲ್ಲ ನಮಗೆ, ಬೇಗ ಇಲ್ಲೇ ಮನೆ ಹತ್ರನೇ ಇರೋದು ದೇವಸ್ಥಾನ, ಹತ್ರ ಇದೆ. ಹಾಗಾಗಿ ಬೇಗ ಹೋಗ್ಬಿಟ್ಟು ನಾನು, ನನ್ನ ಮಗ, ನಮ್ಮ ಮನೆಯವರು ಸ್ವಲ್ಪ ಹೂವು ತಗೊಂಡೋಗಿ, ತುಳಸಿ ಹಾರ ತಗೊಂಡೋಗಿ, ಅರ್ಚನೆ ಇದೆ, ಅರ್ಚನೆ ಮಾಡಿಸ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ. ಈಗ ಹೊರಗಡೆ ಹೊರಡ್ಬೇಕಂದ್ರೆ ನನ್ನ ಮಗನ್ನ ರೆಡಿ ಮಾಡಬೇಕಂದ್ರೆ ನಮಗೆ ಮಿನಿಮಮ್ 10ರಿಂದ 15 ನಿಮಿಷ ಬೇಕು. ಯಾಕಂದರೆ ತುಂಬ ಹಠ ಮಾಡ್ತಾನೆ. ಇವಾಗ ಎಲ್ಲಾದರೂ ಹೊರಗಡೆ ಹೋಗ್ಬೇಕಂದ್ರೆ ಪ್ಯಾಂಟ್ ಹಾಕ್ಕೊಳ್ಳೋ ಅಂದರೆ ಇಲ್ಲ ಇಲ್ಲ ಅಂತಾನೆ. ಏನಾದರೂ ಈಗ ಚಾಕ್ಲೇಟ್ ತರೋಣ, ಐಸ್ ಕ್ರೀಮ್ ತರೋಣ ಅಂತ ಏನಾದರೂ ಸ್ವಲ್ಪ ಹಿಂಗೆ ಹೇಳಿದರೆ ಸಾಕು, ಹಂಗೆ ಖುಷಿ ಖುಷಿಯಿಂದ ಪ್ಯಾಂಟ್ ಹಾಕ್ಕೊಂಡು ಅವ್ರ ಅಮ್ಮ ಜೊತೆಗೆ ಹಂಗೆ ಅಮ್ಮ ಅಮ್ಮ ಅಂದ್ಕೊಂಡು ಆರಾಮಾಗಿ ಬಂದ್ಬಿಡ್ತಾನೆ ಬೇಗ. ಈಗ ಗಾಡಿ ತಗೊಂಡು ದೇವಸ್ಥಾನಕ್ಕೆ ಹೊರಟಿದ್ದೀವಿ. ನೋಡಿ, ನನ್ನ ಮಗ ಅಲ್ಲೇ ಮುಂಚೆ ಚಿಕ್ಕವನಿದ್ದಾಗ ಅವರಮ್ಮ ಹಿಂದ್ಗಡೆ ಕೂರಿಸ್ಕೊಳೋರು. ಈಗ ಒಂದು ಸ್ವಲ್ಪ ನಿಂತ್ಕೊಳಂಗೆ ಆದಮೇಲೆ ಓಡಿ ಬಂದು ಅವನೇ ಮುಂದೆ ಗಾಡೀಲಿ ಹತ್ಕೊಂಬಿಟ್ಟು ಹೋಗೋಣ ಪಪ್ಪ, ಹೋಗೋಣ ಪಪ್ಪ ಅಂತ ಕರೀತಾನೆ. ಅವ್ರಮ್ಮ ಕರೀತಿದ್ದಾನೆ ನೋಡಿ, ಎಲ್ಲರಿಗೂ ಬಾಯ್ ಮಾಡ್ತಾ ಇದ್ದಾನೆ. ಅವ್ರಮ್ಮಗೆ ಬಂದ ಕೂಡಲೇ ಹೊರಡೋದೆ. ದೇವಸ್ಥಾನದಲ್ಲಿ ಇದ್ದೀವಿ ಈಗ. ದೇವಸ್ಥಾನದ ಒಳಗಡೆ ಹೋದ್ವಿ, ಅರ್ಚನೆ ಎಲ್ಲ ಮಾಡಿಸಿದ್ವಿ. ತುಂಬ ರಶ್ ಇತ್ತು. ಗಾಡಿನೂ ಅಲ್ಲೆಲ್ಲೂ ಪಾರ್ಕ್ ಮಾಡೋಕ್ಕೂ ಜಾಗ ಇರಲಿಲ್ಲ. ಯಾಕಂದರೆ ಹೊರಗಡೆ ಜಾಗ ತುಂಬ ಇದೆ, ಆದರೂ ಶನಿವಾರ ಅಂತಂದರೆ ತುಂಬ ರಶ್ ಇರುತ್ತೆ, ಓಡಾಡೋಕ್ಕೂ ಜಾಗ ಇರೋಲ್ಲ. ಹಾಗಾಗಿ ನಾವು ಗಾಡಿನ ಸ್ವಲ್ಪ ದೂರನೇ ಬಿಟ್ಟು ಅಲ್ಲಿಂದ ವಾಕೇಬಲಲ್ಲಿ ನಡ್ಕೊಂಬಂದ್ವಿ. ಬಂದು ಹೊರಗಡೆ ದೇವಸ್ಥಾನಕ್ಕೆ ಹೋಗಿ ತುಂಬ ರಶ್ ಇತ್ತು, ಆದರೂ ಸ್ವಲ್ಪ ಬೇಗನೆ ಆಯಿತು ದರ್ಶನ, ಚೆನ್ನಾಗಾಯಿತು. ಅರ್ಚನೆ ಮಾಡಿಸಿದ್ವಿ. ಬಂದುಬಿಟ್ಟು ದೇವಸ್ಥಾನ ಮೂರು ಸುತ್ತು ಹಾಕ್ಕೊಂಡು, ಇದೆ ನೋಡಿ ದೇವಸ್ಥಾನ. ಈ ದೇವಸ್ಥಾನ ಪ್ರದಕ್ಷಿಣೆ ಮಾಡಿ ಅಲ್ಲಿ ಉದ್ದಿನವಡೆದು ಹಾರ ಮಾಡಿಸ್ತಾ ಇದ್ದಾರೆ ಭಕ್ತಾದಿಗಳು ಯಾರೋ. ದೇವ್ರಿಗೆ ಏನೋ ಹರಕೆ ಕಟ್ಕೊಂಡಿದ್ರಂತೆ. ಹಾಗಾಗಿ 201 ಉದ್ದಿನವಡೆ ಹಾರ ದೇವರಿಗೆ ಅರ್ಪಿಸ್ತಾ ಇದ್ದಾರೆ. ಪೂಜಾರರು ಅದನ್ನು ರೆಡಿ ಮಾಡ್ತಾ ಇದ್ದಾರೆ. ನೋಡಿ, ನನ್ನ ಮಗ ಇಲ್ಲಿನೂ ಓಡಾಡ್ಕೊಂಡು ಅವನು ಎಲ್ಲೂ ಕೂರಲ್ಲ. ಹಂಗಾಗಿ ನಾವು ಬೇಗ ಮನೆಗೆ ಬಂದುಬಿಟ್ವಿ. ಯಾಕಂದರೆ ಕೆಲಸಕ್ಕೂ ಟೈಮ್ ಆಗಿರೋದ್ರಿಂದ ಮನೆಗೆ ಬಂದು ಇವತ್ತು ಟಿಫನ್ ರೆಡಿ ಮಾಡ್ತಾ ಇದ್ದೀವಿ. ಯಾಕಂದರೆ ಅಲ್ಲಿ ಕಿಚನಲ್ಲಿ ಸ್ಪೇಸ್ ಕಮ್ಮಿ ಇರೋದ್ರಿಂದ ನಮ್ಮ ಮನೆಯವರು ಅಲ್ಲಲ್ಲೇ ಕುತ್ಕೊಂಡು ಚಪಾತಿ ಲಟ್ಟಿಸ್ಕೊಡ್ತಾರೆ, ನಾನು ಬೇಯಿಸ್ತಾ ಇದ್ದೀನಿ. ಇವತ್ತಿನ ಟಿಫನ್ ಏನಪ್ಪ ಸ್ಪೆಷಲ್ ಅಂದರೆ ಚಪಾತಿ ಕಾಜು ಮೇಥಿ ಮಲಾಯ್. ಏನಪ್ಪ ಇದು ಹಿಂಗಿದೆ ಅಂತ ಕೇಳ್ತೀರಲ್ವ, ಸಿಂಪಲ್, ಅದೇನಿಲ್ಲ. ಗೋಡಂಬಿ, ಮೆಂತ್ಯ ಸೊಪ್ಪು, ಮಾಮೂಲಿ ನೀವೇನು ಇದು ಮಾಡ್ತೀರೋ ಮುಂದೆ ನೋಡ್ತಾ ನೋಡ್ತಾ ನಿಮಗೆ ರೆಸಿಪಿ ಏನಂತ ಗೊತ್ತಾಗುತ್ತೆ. ಏನು ಗೊತ್ತಾ ಫ್ರೆಂಡ್ಸ್, ಈಗ ಚಪಾತಿ ಎಲ್ಲ ಆಲ್ಮೋಸ್ಟ್ ಆಗಿದೆ. ನಮ್ಮ ಮನೇಲಿ ಏನಪ್ಪ ಅಂದರೆ ಈ ದೋಸೆ ಚಪಾತಿ ಏನೇ ಮಾಡಬೇಕಂದ್ರು ನನ್ನ ಮಗ ನಮ್ಮ ಜೊತೆನೇ ನಿಂತಿರಬೇಕು. ಹಾಗಾಗಿ ಅವನು ಏನೇ ನಾವು ಇದು ಮಾಡಿದ್ರು, ಏನೇ ಮಾಡಿದರೂ ಅವ್ನು ನಮ್ಮ ಪಕ್ಕದಲ್ಲೇ ನಿಂತಿರಬೇಕು. ದೋಸೆ ಆಗಲಿ ಚಪಾತಿ ಆಗಲಿ ಮಾಡ್ತಾಯಿದ್ರೆ ನಾವು ಎತ್ಕೊಂಡಿರ್ಬೇಕು, ಇಲ್ಲ ಪಕ್ಕದಲ್ಲಿ ಕಟ್ಟೆ ಮೇಲೆ ನಿಲ್ಲಿಸ್ಕೊಂಡಿರ್ಬೇಕು ಅವನಿಗೆ. ಇವತ್ತೇನೋ ಸ್ವಲ್ಪ ಟಿವಿಯಲ್ಲಿ ಕಾರ್ಟೂನ್ ನೋಡ್ತಾ ಇದ್ದಾನೆ, ಹಾಗಾಗಿ ಸ್ವಲ್ಪ ಅವನು ಬ್ಯುಸಿ ಇದ್ದಾನೆ, ಹಾಗಾಗಿ ಅವನು ಈ ವಿಡಿಯೋದಲ್ಲಿ ಕಾಣಿಸ್ತಾ ಇಲ್ಲ. ಇಲ್ಲಾಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ನೋಡ್ತೀರಲ್ಲ ನೀವೀಗ ಗೊತ್ತಾಗುತ್ತೆ ಅವನು ಯಾವ ಥರ ಅವನು ಚಪಾತಿಗೆ ಎಣ್ಣೆ ಹಾಕೋದು ಅಥವಾ ಏನಾದರೂ ಹಿಂಗೆ ತಿರುವಾಕೋ ಥರ ಮಾಡೋದು, ಇದೆಲ್ಲ ಅವನು ತುಂಬಾ ಕ್ಯೂಟಾಗಿ ಮಾಡ್ತಾ ಇರ್ತಾನೆ. ನಮಗೂ ಒಂಥರ ಕೆಲಸ ಮಾಡ್ಬೇಕಾದ್ರೆ ಅವನು ಮಾಡ್ತಾಯಿದ್ರೆ ನಮಗೂ ಅವನು ನೋಡ್ಕೊಂಡು ನಮಗೂ ಇನ್ನೂ ಉತ್ಸಾಹ ಬರ್ತಾ ಇರುತ್ತೆ. ಕಿಚನಲ್ಲಿ ಸ್ಪೇಸ್ ಕಮ್ಮಿ ಇರೋದ್ರಿಂದ ಅವನನ್ನಲ್ಲಿ ಕೂರ್ಸ್ಕೊಳಕ್ಕೂ ಆಗಲ್ಲ. ಹಂಗಾಗಿ ಅವನಿಗೆ ಬೇರೆ ಸಪ್ರೇಟ್ ಒಂದು ಹಳೆ ಹಂಚಿದೆ, ಅದನ್ನು ಕೊಟ್ಬಿಟ್ಟು ಒಂಚೂರು ಹಿಟ್ಟಾಕಿ ಸ್ಪೂನ್ ಕೊಟ್ಟರೆ ಅವ್ನು ಆಟ ಆಡ್ಕೊಂಡು ಆರಾಮಲ್ಲಿ ಇರ್ತಾನೆ. ಫ್ರೆಂಡ್ಸ್, ಇವತ್ತಿನ ಕಾಜು ಮೇಥಿ ಮಲೈ ರೆಸಿಪಿಗೆ ಏನು ಬೇಕಪ್ಪ ಅಂದರೆ, ಅಲ್ಲಿ ನೋಡಿ ಇದು ಸ್ವಲ್ಪ ಒಂದೆರಡು ಕಡ್ಡಿ ಕೊತ್ತಂಬರಿ, ಸ್ವಲ್ಪ ಪುದೀನ, ಚಕ್ಕೆ, ಲವಂಗ, ಏಲಕ್ಕಿ, ಪಲಾವ್ ಎಲೆ, ಈರುಳ್ಳಿ, ಬೆಳ್ಳುಳ್ಳಿ. ಈಗ ಚೆನ್ನಾಗಿ ತೊಳೆದು ಸಣ್ಣಕ್ಕೆ ಹೆಚ್ಚಿರೋ ಮೆಂತ್ಯ ಸೊಪ್ಪು ಹಾಕ್ತಾಯಿದ್ದೀನಿ. ಯಾಕಂದರೆ ಅದನ್ನ ಸ್ವಲ್ಪ ಸಣ್ಣಕ್ಕೆ ಹೆಚ್ಚಿದ್ರೆ ಅದು ನೀಟಾಗಿ ಎಲ್ಲ ನೀಟಾಗಿ ಬೆಂದ್ಕೊಳುತ್ತೆ. ಇಲ್ಲಾಂದರೆ ದಪ್ಪ ದಪ್ಪ ಇದ್ದರೆ ಕಡ್ಡಿ ಕಡ್ಡಿನೇ ಹಂಗೆ ಇರುತ್ತೆ. ಸ್ವಲ್ಪ ಲೈಟಾಗಿ ಚೂರೇ ಚೂರು ಉಪ್ಪು ಹಾಕ್ಕೊಂಡು ಬಾಡಿಸ್ಕೊತಾ. ಕಾಜು, ಹಸಿಮೆಣ್ಸಿನ್ಕಾಯಿ, ಪುದೀನ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ ಇಷ್ಟು ರುಬ್ಕೊಂಡಿರೋ ಪೇಸ್ಟ್ ಇದು. ಇಷ್ಟು ರೆಸಿಪಿಗೆ ಇಷ್ಟು ಹಾಕಿದರೆ ಸಾಕಾಗುತ್ತೆ ಕಾಜು ಮೇಥಿ ಮಲೈಗೆ. ಸ್ವಲ್ಪ ನೀರು ಹಾಕ್ಕೊಂಡು ಇಲ್ಲ ಚೂರು ಉಪ್ಪು ಹಾಕ್ತೀನಿ. ಚೆನ್ನಾಗಿ ಬಾಡಿಸ್ಕೊಂಡು ಆವಾಗಲೇ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕಿದ್ದೆ, ಈಗ ಒಂದು ಅರ್ಧ ಸ್ಪೂನು ಉಪ್ಪು ಹಾಕ್ತಾ ಇದ್ದೀನಿ. ಒಂದು ಅರ್ಧ ಸ್ವಲ್ಪ ಉಪ್ಪು, ಗರಂ ಮಸಾಲೆ ಹಾಕ್ಬಿಟ್ಟು, ಗರಂ ಮಸಾಲೆ ಜಾಸ್ತಿ ಬೇಡ, ಒಂದು ಅರ್ಧ ಸ್ಪೂನಷ್ಟು ಹಾಕಿ ನೋಡಿ, ಅಷ್ಟು ಹಾಕಿ ಚೆನ್ನಾಗಿ ಬಾಡಿಸ್ಕೋಬೇಕು. ಗರಂ ಮಸಾಲೆ ವಾಸನೆ, ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಬಾಡಿಸ್ಕೊಂಡು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅದೆಲ್ಲ ರುಬ್ಬಿರ್ತೀವಲ್ಲ, ಅದ್ರದ್ದೆಲ್ಲ ಮಸಾಲೆ, ಈಗ ಹಾಕಿರೋ ಗರಂ ಮಸಾಲೆದು ಎಲ್ಲ ನೀಟಾಗಿ ಅದು ವಾಸನೆ ಹೋಗೋವರೆಗೂ ನೀಟಾಗಿ ಬಾಡಿಸ್ಕೊಂಡು ಸ್ವಲ್ಪ ಲೈಟಾಗಿ ನೀರು ಹಾಕ್ಬಿಟ್ಟು, ಅದು ಯಾಕಂದರೆ ತಳ ಹಿಡಿತದೆ, ಹಂಗಾಗಿ ಸ್ವಲ್ಪ ಲೈಟಾಗಿ ನೀರು ಹಾಕ್ಬಿಟ್ಟು ಒಂದು 5ರಿಂದ 10 ನಿಮಿಷ ಸ್ವಲ್ಪ ಬಾಡಿಸ್ಕೊಂತ ಹಂಗೆ ನಿಧಾನಕ್ಕೆ ಇನ್ನೊಂದೇನಪ್ಪ ಅಂದರೆ, ನೀವು ಯಾವುದೇ ಮೆಂತ್ಯ ಸೊಪ್ಪಿನ ರೆಸಿಪಿ ಮಾಡುವಾಗ ಮೆಂತ್ಯ ಸೊಪ್ಪನ್ನ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಯಾಕಪ್ಪ ಅಂದರೆ ಅದರಲ್ಲಿರೋ ಕಹಿ ಅಂಶ ಎಲ್ಲ ಹೋಗಬೇಕು. ಆಗಲೇ ಅದು ರೆಸಿಪಿಗೆ ಟೇಸ್ಟು ವಿತ್ತು ಎಲ್ಲದನ್ನು ಚೆನ್ನಾಗಾಗುತ್ತೆ. ಹಾಗಾಗಿ ಮೆಂತ್ಯ ಸೊಪ್ಪನ್ನ ನೀವು ಎಷ್ಟು ರೋಸ್ಟ್ ಮಾಡ್ತೀರೋ ಎಣ್ಣೆಲಿ ಫ್ರೈ ಮಾಡಿದಷ್ಟು. ಈಗ ರೆಸಿಪಿ ರೆಡಿ ಇದೆ, ಎಲ್ಲ ಡಿಶ್ ಔಟ್ ಮಾಡಿದ್ದೀನಿ. ನೋಡಿ ಫ್ರೆಂಡ್ಸ್, ಯಾವ ಥರ ಇದೆ. ಇದನ್ನು ಟೇಸ್ಟ್ ಮಾಡಬೇಕು. ಈ ರೆಸಿಪಿನ ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ. ವೀಕ್ಲಿ ಒಂದ್ಸಲ ನೀವು ಮಾಡೇ ಮಾಡ್ತೀರಾ. Thank you. Hi friends, ನಮಸ್ಕಾರ. ತಮ್ಮನೇಲಿ ವಿಚಾರವಾಗಿ ಮಾತಾಡೋದಾದರೆ, ನಾವು ಬೆಳಗ್ಗೆ ಎದ್ದು ಡ್ಯೂಟಿಗೆ ಹೋಗ್ತೀವಿ. ಅದೇ ಥರ ನಮ್ಮ ಮನೆಯವರು ಇವಾಗ ಯಾರೂ ಹೆಣ್ಮಕ್ಳು ಮನೇಲಿರೋಕ್ಕೆ ಇಷ್ಟಪಡಲ್ಲ. ಇಷ್ಟಪಡೋದಂತಲ್ಲ, ಈಗಿನ ಇದಕ್ಕೆ ಸಿಚುವೇಶನ್ಗೆ ಯಾರೂ ಹೋಗಬೇಕು, ಮನೆ ಒಬ್ಬರೇ ದುಡಿದ್ರೆ ಆಗಲ್ಲ ಅಂತ ಹೇಳ್ಬಿಟ್ಟು ಎಲ್ಲರೂ ಹೋಗ್ತಾರೆ ಕೆಲಸಕ್ಕೆ.
ಸಿಚುಯೇಷನ್.
ಹಾಗಾಗಿ ನಾವು ಕೆಲಸದಿಂದ ಬಂದಮೇಲೆ ಸಂಜೆ ಅವರು ಬೇಗನೆ ಬಂದಿರ್ತಾರೆ. ನಾವು ಬಂದಮೇಲೆ ಅವರಿಗೆ ಮನೆಯಲ್ಲಿ ಏನು ಅವ್ರಿಗೆ ಅಡುಗೆಯಿಂದ ಹಿಡಿದು ಪ್ರತಿಯೊಂದು ಮನೆ ಕೆಲಸದಿಂದ ಹಿಡಿದು ಏನಾದರಲ್ಲೂ ಒಂದು ಎಲ್ಪ್ ಮಾಡ್ತಾ ಇದ್ದರೆ ಅವ್ರಿಗೂ ಕೆಲ್ಸಕ್ಕೆ ಹೋಗಿ ಬಂದಿರ್ತಾರೆ, ಅವರು ಸುಸ್ತಾಗಿರ್ತಾರೆ. ಅವ್ರಿಗೆ ನಾವು ಏನಾದರೂ ಎಲ್ಪ್ ಮಾಡಿದರೆ ಅವ್ರಿಗೆ ನಮ್ಮ ಮೇಲೆ ಪ್ರೀತಿನೂ ಹೆಚ್ಚಾಗುತ್ತೆ. ಬಟ್ ಇನ್ನೊಂದು, ಅವರು ಏನೇ ಅಲ್ಲಿ ಹೊರಗಡೆ ಏನೇ ಕಷ್ಟ ಏನೇ ಇದು ನೋಡ್ಕೊಂಬಂದಿದ್ರು ಈ ಮನೇಲಿ ಬಂದಮೇಲೆ ನಾವು ಒಂದು ಸ್ವಲ್ಪ ಏನಾದರೂ ಅವರಿಗೆ ಸಹಾಯ ಮಾಡ್ಕೊಂಡು ಅವ್ರ ಜೊತೆಗೆ ನಾವು ಮಾತಾಡ್ಕೊಂಡು ಒಡನಾಟ ಇಟ್ಕೊಂಡ್ರೆ ಅವ್ರಿಗೂ ಮೈಂಡ್ ರಿಲ್ಯಾಕ್ಸ್ ಆಗ್ತಿರುತ್ತೆ. ಹಾಗಾಗಿ ನಾವು ಏನು ಮಾಡ್ಬೇಕಂದ್ರೆ, ಏನು ನಾಚಿಕೆ ಪಡೋವಂಥ ಏನು ವಿಷಯ ಅಲ್ಲ ಅದು. ಯಾಕಂದರೆ ಹೆಂಡ್ತಿಗೆ ಕೆಲಸ ಮಾಡಿಕೊಡೋದು, ಹೆಂಡ್ತಿ ನಮಗೆ ಕೆಲಸ ಮಾಡಿಕೊಡೋದು, ಅದು ಗಂಡ ಹೆಂಡ್ತಿ ಕಾಮನ್ ಅದು. ಹಂಗಿದ್ಮೇಲೆ ನಾವು ಮನೆಯಲ್ಲಿ ಅವರು ನಮಗೆ ಎಲ್ಪ್ ಮಾಡಬೇಕು, ನಾವು ಅವ್ರಿಗೆ ಎಲ್ಪ್ ಮಾಡಬೇಕು. ಯಾಕಂದರೆ ಅವರು ಕೆಲ್ಸಕ್ಕೆ ಹೋಗ್ತಾರೆ, ನಾವು ಕೆಲ್ಸಕ್ಕೆ ಹೋಗ್ತೀವಿ. ಹಾಗಾಗಿ ಅವರು ಮನೇಲಿ ಇರೋಕ್ಕಾಗಲ್ಲ. ಮನೇಲಿದ್ದರೆ ಏನೋ ಅನ್ಬೋದು, ಕೆಲ್ಸಕ್ಕೆ ಹೋಗೋದು ಅವ್ರಿಗೂ ಇರೋದ್ರಿಂದ ನಾವು ಎಲ್ಪ್ ಮಾಡಲೇಬೇಕಾಗುತ್ತೆ. ಹಾಗಾಗಿ ಇದನ್ನು ಯಾರೂ ತಪ್ಪಾಗಿ ಇದು ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಹೆಂಡ್ತಿಗೆ ಏನಾದರೂ ನಾವು ಎಲ್ಪ್ ಮಾಡ್ತಿದ್ದೀವಿ ಅಂದರೆ ಅದು ನಮಗೆ ಅವ್ರ ಮೇಲಿರೋ ಪ್ರೀತಿ, ಅವ್ರಿಗೆ ನಮ್ಮ ಮೇಲಿರೋ ಪ್ರೀತಿ. ಹಾಗಾಗಿ ನಾವು ಅದನ್ನು ಕಡೆಗಣಿಸೋಕೆ ಹೋಗ್ಬಾರ್ದು. ಕೊನೆವರೆಗೂ ನಮ್ಮ ಭಾಳ ಸಂಗಾತಿಯಾಗಿ ಅವ್ರ ಜೊತೇಲಿ ಇರ್ತಾರೆ, ಇರಬೇಕು. ಹಾಗಾಗಿ ಅದನ್ನು ನಾವು ಯಾವ ಥರ ಜೋಪಾನ ಮಾಡ್ಕೋಬೇಕು, ಯಾವ ಥರ ಕಾಪಾಡ್ಕೋಬೇಕು, ಅದನ್ನು ನಾವು ಕಲ್ತ್ಕೋಬೇಕನ್ನೋದೇನಿಲ್ಲ, ನಾವು ಮಾಡೋ ಕೆಲಸದಲ್ಲೇ ಅದು ಪ್ರೀತಿ ಅನ್ನೋದು ಬಂದ್ಬಿಡುತ್ತೆ. ಹಾಗಾಗಿ ಗಂಡ ಆಗಲಿ ಹೆಂಡ್ತಿ ಆಗಲಿ ಇಬ್ಬರು ಚೆನ್ನಾಗಿ ಒಟ್ಟಿಗೆ ಜೊತೆಯಾಗಿ ಇದ್ದು ಏನೇ ಸಣ್ಣದಾಗಲಿ ಕಷ್ಟದಾಗಲಿ, ಸಣ್ಣ ಪುಟ್ಟ ಕೆಲಸ ಆಗಲಿ ದೊಡ್ಡದೇ ಕೆಲಸ ಆಗಲಿ, ಕಷ್ಟ ಬರಲಿ ಸುಖ ಬರಲಿ ಎಲ್ಲರೂ ಒಟ್ಟಿಗೆ ಇರಬೇಕು. ಯಾಕಂದರೆ ನಮ್ಮನ್ನು ನಂಬ್ಕೊಂಡು ನಾವು ಮಕ್ಕಳು ಇರ್ತಾರೆ, ಮಕ್ಕಳನ್ನ ಎಜುಕೇಷನ್ನು ಮಕ್ಕಳದ್ದು ಎಲ್ಲ ಪ್ರತಿಯೊಂದು ನೋಡ್ಕೋಬೇಕಂದ್ರೆ ಒಬ್ಬರು ದುಡಿಮೆಯಲ್ಲಿ ಸಾಕಾಗಲ್ಲ. ಹಾಗಾಗಿ ಮನೆಯಲ್ಲಿ ಇಬ್ಬರು ಕೆಲ್ಸಕ್ಕೆ ಹೋಗಲೇಬೇಕಾಗುತ್ತೆ. ಯಾಕಂದರೆ ಬೆಂಗಳೂರು ಪರಿಸ್ಥಿತಿ ಹಿಂಗಿದೆ.
ಏನು ಅದು ಬೇರೆ ಏನು ಹೇಳೋಕ್ಕೂ ಆಗಲ್ಲ. ಯಾಕಂದರೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತೇ ಇರುತ್ತೆ. ಮನೇಲಿ ಇವಾಗ ನಾಲ್ಕು ಜನ ಇದ್ದಾರೆ ಅಂದರೆ ಮೂರು ಜನ ಕೆಲ್ಸಕ್ಕೆ ಹೋಗಲೇಬೇಕು, ದುಡಿಲೇಬೇಕು, ಜೀವನ ಮಾಡಲೇಬೇಕು. ಹಂಗಿರೋ ಪರಿಸ್ಥಿತಿಲಿ ನಾವು ಮನೆಯಲ್ಲಿ ಮಕ್ಕಳು, ಹೆಣ್ಮಕ್ಳು ಎಲ್ಲ ಇದ್ದಾಗ ನಾವು ಹೆಂಡ್ತಿಗೆ ಸಪೋರ್ಟ್ ಮಾಡೋದ್ರಿಂದ ಏನು ತೊಂದರೆ ಆಗಲ್ಲ. ತೊಂದರೆ ಆಗೋಕ್ಕಿಂತ ನಾವು ನಮ್ಮ ಮನೆ ಕರ್ತವ್ಯ ಅದು ನಾವು ಮಾಡಬೇಕಾಗುತ್ತೆ. ಹಾಂ, ಬೇರೆ ವಿಷಯ ನಮಗೆ ಬೇಡ. ನಮ್ಮ ಮನೇದು, ನಮ್ಮ ಮನೆಯವ್ರಿಗೆ ಏನು ನಾವು ಮಾಡಬೇಕು ಅದನ್ನು ನಾವು ಮಾಡ್ತೀವಿ ಅಷ್ಟೇ. ಹಾಗಾಗಿ ಇದನ್ನು ಎಲ್ಲ ನಾವು ಈ ಥರ ಹೆಂಡ್ತಿಗೆ ಸಪೋರ್ಟ್ ಮಾಡೋದು ಕೆಲಸದಲ್ಲಿ, ಅಡುಗೆಯಲ್ಲಿ ಅದೆಲ್ಲ ಅದು ತಪ್ಪು. ನಾವು ಯಾಕಂದರೆ ನಾವು ಊಟ ಮಾಡಬೇಕಲ್ವಾ? ಅವರೊಬ್ರಿಗೇನೆ ಎಲ್ಲ ಪ್ರೆಷರ್ ಹಾಕಿ ನಾವು ಏ ತಂದು ಕೊಡು, ಹಾಕು, ಇಲ್ಲಿ ಆಗ ಅದನ್ನು ಹಾಕಂದರೆ ಹೆಂಗೆ ಅದು? ಅಂದರೆ ಅವ್ರಿಗೂ ನಾವು ಸ್ವಲ್ಪ, ಅವರು ಕೆಲ್ಸಕ್ಕೆ ಹೋಗಿ ಬಂದಿರ್ತಾರೆ, ಅವ್ರಿಗೂ ನಾವು ಸಪೋರ್ಟ್ ಮಾಡಿದರೆ ಅವರು ಸ್ವಲ್ಪ ಮೈಂಡು ಫ್ರೀ ಆಗ್ತದೆ ಅವ್ರಿಗೂ. ಅವರು ಸ್ವಲ್ಪ ನೆಮ್ಮದಿಯಾಗಿ ರಾತ್ರಿ ಹೊತ್ತು ನಿದ್ದೆನೇ ಮಾಡೋಕ್ಕೆ ಅವ್ರಿಗೂ ಸ್ವಲ್ಪ ಮೈಂಡ್ ರಿಲ್ಯಾಕ್ಸ್ ಆಗಿರುತ್ತೆ. ಹಾಗಾಗಿ ಯಾರೂ ಈ ಥರ ಹೆಂಡ್ತಿಗೆ ಸಪೋರ್ಟ್ ಮಾಡಬಾರ್ದು, ಅದು ಮಾಡಬಾರ್ದು ಅನ್ನೋರಿಗೆ ನನ್ನ ಈ ವಿಡಿಯೋಯಿಂದ ನಿಮ್ಮ ಮುಖಾಂತರ ತಿಳಿಸ್ಕೊಡೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? Good evening. ನಾವು ಹೊಸ್ದಾಗಿ ಒಂದು ಚಾನಲ್ ಓಪನ್ ಮಾಡಿದ್ದೀವಿ, Manju Navi vlogs ಅಂತೇಳಿ. ಈಗ ಹೊಸ್ದಾಗಿ ಓಪನ್ ಮಾಡಿರೋದ್ರಿಂದ ನಾವು ಹಾಕೋ ವೀಡಿಯೋಸಲ್ಲಿ ಏನಾದರೂ ಲೋಪದೋಷಗಳಿದ್ದರೆ ದಯವಿಟ್ಟು ಕ್ಷಮಿಸಿ. ಈಗ ಹೊಸ ಚಾನಲ್ ಆಗಿರೋದ್ರಿಂದ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ ಪ್ರೋತ್ಸಾಹಿಸಿ, ಎಂಕರೇಜ್ ಮಾಡಿ. Thank you.